ಸೊ ಗೈಸ್, ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ Ak Studio Kannada ಅಂತ ಟೈಮ್ಸ್ ಮತ್ತು WhatsApp ಚಾನಲ್ ಇದೆ, ಡಿಸ್ಕ್ರಿಪ್ಷನ್ ಲಿಂಕ್ನ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿಮಗೆಲ್ಲ ಗೊತ್ತಿರುತ್ತೆ ಆಲ್ರೆಡಿ, ನೋ ಎಲಿಮಿನೇಷನ್ ವೀಕ್ ಆಯಿತು ನೆನ್ನೆ ಎಪಿಸೋಡಲ್ಲಿ. ಇಂಟ್ರೆಸ್ಟಿಂಗ್ ಮಾಡಿದ್ದಾರೆ ಅಂತಲೂ ಹೇಳ್ಬೋದು. ಜೊತೆಗೆ ಮೇನ್ ಆಗಿ ಏನಪ್ಪ ಅಂದ್ರೆ ನೂರು ದಿನ ಆಯಿತು ಅಂತ ಅನ್ಕೋತೀನಿ. ಸೊ ಅದ್ರ ಜೊತೆಗೆ ಇವಾಗ ಹಬ್ಬ ಇರೋದ್ರಿಂದ ಸೊ ಆಲ್ಮೋಸ್ಟ್ ಯಾರು ಕೂಡ ಹೋಗೋದು ಬೇಡ, ಎಲ್ಲರೂ ಸೆಲೆಬ್ರೇಟ್ ಮಾಡಲಿ ಅಂದ್ಬಿಟ್ಟು ಈ ಥರ ಮಾಡಿದ್ರೆ ಅಂತ ಕೂಡ ಅನ್ಸುತ್ತೆ. ಆ್ಯಂಡ್ ಹೋಲ್ಡಲ್ಲಿ ಇಟ್ಟಿರುವಂಥದ್ದು. ಸೊ ಹೋಲ್ಡರ್ ಇಟ್ಟಿರುವಂಥದ್ರಿಂದ ಏನಾಗುತ್ತೆ ಅಂದರೆ ಈ ವಾರ ಸೊ ಮಧ್ಯ ಮಧ್ಯರಾತ್ರಿ ಒಬ್ಬರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಮೇ ಬಿ ಸೀಸನ್ ಸೆವೆನಲ್ಲಿ ಹರೀಶ್ ಅವ್ರು ಹೋಗಿದ್ರು. ಸೊ ಆ ರೀತಿ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ನೋಡೋಣ ಏನು ಮಾಡ್ತಾರೆ ನಿಮ್ಮ ಕತೆ ಅಂತ. ಆ್ಯಂಡ್ ಯಾರೋ ಹೋಗ್ಬೋದು ಅನ್ಸುತ್ತೆ. ನನ್ನ ಪ್ರಕಾರ ವರ್ತೂರು ಸಂತೋಷ ಮತ್ತು ತುಕಾಲಿ ಸಂತೋಷ್ ಇಬ್ಬರಲ್ಲಿ ಒಬ್ಬರು ಹೋಗುವಂಥ ಚಾನ್ಸ್ಗಳು ಜಾಸ್ತಿ ಇದೆ. ಸೊ ಅದು ಮೇ ಬಿ ತುಕಾಲಿ ಅವರು ಇರ್ಬೋದು, ವರ್ತೂರವರು ಇರ್ಬೋದು, ನೋಡೋಣ. ಅದಾದಮೇಲೆ ತಿರ್ಗಾ ವಾರದ ಎಂಡಲ್ಲಿ ಒಬ್ಬರು ಹೋಗ್ತಾರೆ. ಏನೇನೋ ಮಾಡ್ತಾಯಿದ್ದಾರೆ, ಬಟ್ ಒಳ್ಳೆ ಮೂವ್ ಅಂತ ಕೂಡ ಅಂತ ಅಂತ ಅನಿಸ್ತು ನನಗೆ. ಸೊ ನಿಮಗೆ ಅನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಅದಾದಮೇಲೆ ಇವಾಗ ಯಾರ ಕಿಚ್ಚು ಯಾರನ್ನ ಸುಡಲಿದೆ ಅಂತ ಒಂದು ಕ್ಯಾಪ್ಷನ್ ಹಾಕಿ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಇಂಟ್ರೆಸ್ಟಿಂಗ್ ಆಗಿದೆ. ನಾಮಿನೇಷನ್ ಬಿಸಿ ಯಾರನ್ನ ಸುಡುತ್ತೆ ಏನು ಕತೆ ಅಂತ ನೋಡ್ಕೊಬರೋಣ. ಪ್ರೋಮೋ ನೋಡ್ಕೊಬನ್ನಿ, ಕೆಲವು ವಿಷಯಗಳಿದೆ ಮಾತಾಡೋಣ.
ಈ ವಾರದ ನಾಮಿನೇಷನ್ನಲ್ಲಿ ನಿಮ್ಮೊಳಗಿರುವ ಈ ಗೆಲುವಿನ ಕಿಚ್ಚಿಗೆ ಇಬ್ಬರು ಸದಸ್ಯರು ಬಲಿಯಾಗಬೇಕು.
ಪ್ರತಾಪ್ ನಾನು ನೋಡಿರೋಂಥ ಪ್ರತಾಪೇ ಬೇರೆ, ನಾನು ಇಷ್ಟೋ ತನಕ ಸಪೋರ್ಟ್ ಮಾಡ್ತಿರೋಂಥ ಪ್ರತಾಪ್ ಕಾಣಿಸಿಲ್ಲ.
ಕಾರ್ತಿಕ್
ಕಾರ್ತಿಕ್ ಹೇಳುವಂತ ಮಾತು ಉಳಿಸ್ಕೊಳಕ್ ಆಗಲ್ಲ.
ಪರ್ಫಾರ್ಮೆನ್ಸ್ ತುಂಬಾ ಕಮ್ಮಿ ಆಗಿದೆ.
ಹಾರ್ಟ್ ಚುಚ್ಚಿದ್ರೆ ನಾನು ಡೈರೆಕ್ಟ್ ಆಗಿ ಬೆಂಕಿಗೆ ಹಾಕ್ತೀನಿ. ಸುಟ್ಟು ಪುಡಿ ಪುಡಿ ಆ ಬೂದಿನೂ ಸಿಗದೆ ಇರೋಷ್ಟು ಕ್ರೂರ ಆಗ್ಬಿಡ್ತೀನಿ.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಪ್ರೋಮೋ ನೋಡಿದ್ರಲ್ಲ, ಏನನ್ಸ್ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇಲ್ಲಿ ಎಷ್ಟೋ ಫ್ರೆಂಡ್ಶಿಪ್, ರಿಲೇಷನ್ಶಿಪ್ ಎಲ್ಲ ಮುರಿದು ಬಿದ್ದೋಗ್ತಿದೆ. ಕ್ರೇಜಿ ಎಲ್ಲ ಎಂಡಿಂಗ್ ಬರ್ತಾ ಬರ್ತಾ ಎಲ್ಲ ಬೇರೆ ಬೇರೆ ಥರ ಅನ್ಸೋಕ್ಕೆ ಸ್ಟಾರ್ಟ್ ಆಗ್ತಿದೆ.
ಈ ವಾರದ ನಾಮಿನೇಷನ್ನಲ್ಲಿ ನಿಮ್ಮೊಳಗಿರುವ
ಸೊ ಚೆನ್ನಾಗಿ ಮಾಡಿದ್ದಾರೆ, ಬೆಂಕಿ ಹಾಕಿ ಅದು ಸುಡುವಂಥ ರೀತಿ ಎಲ್ಲ ಮಾಡ್ಕೊಂಡು ಇದನ್ನು ತುಂಬ ಚೆನ್ನಾಗಿ ಮಾಡ್ತಾರೆ ಬಿಗ್ ಬಾಸ್ ಅವರು.
ಈ ಗೆಲುವಿನ ಕಿಚ್ಚಿಗೆ ಇಬ್ಬರು ಸದಸ್ಯರು ಬಲಿಯಾಗಬೇಕು.
ಇಲ್ಲಿ ಡ್ರೋನ್ ಪ್ರತಾಪ್ನ ಇವ್ರು ತಗೋತಿದ್ದಾರೆ, ಯಾರು ವಿನಯ್ ಅವರು.
ಪ್ರತಾಪ್ ನಾನು ನೋಡಿರೋಂಥ ಪ್ರತಾಪೇ ಬೇರೆ, ನಾನು ಇಷ್ಟೋ ತನಕ ಸಪೋರ್ಟ್ ಮಾಡ್ತಿರೋಂಥ ಪ್ರತಾಪ್ ಕಾಣಿಸಿಲ್ಲ. ಕಾರ್ತಿಕ್.
ಸೊ ಇಲ್ಲಿ ಸಂಗೀತ ಮತ್ತು ಡ್ರೋನ್ ಪ್ರತಾಪ್ ಮಧ್ಯ ಸ್ವಲ್ಪ ಅನ ಅನು ಮನಸ್ತಾಪ ಅಥವಾ ಅಸಮಾಧಾನ ಕಾಣಿಸಿರುವಂಥದ್ದು ನಮಗೆ ಕ್ಲಿಯರಾಗಿ ಗೊತ್ತಾಗ್ತಿದೆ. ಆ್ಯಂಡ್ ಅಲ್ಲಿ ಒಂದು ಸಲ ಡ್ರೋನ್ ಪ್ರತಾಪ್ ಅವರು ಕೆಲವೊಂದು ಡಿಸಿಷನ್ ತೊಗೊಂಡಾಗ ಜನ ಸಂಗೀತ ಫ್ಯಾನ್ಸ್ಗಳು ಡ್ರೋನ್ ಪ್ರತಾಪ್ಗೆ ಹಂಗೆ ಹಿಂಗೆ ಅಂತ ಮಾತಾಡೋಕೆ ಸ್ಟಾರ್ಟ್ ಮಾಡ್ತಿದ್ರು. ಆ್ಯಂಡ್ ಇವಾಗ ಇವ್ರು ತಗೊಂಡ್ರಿಂದ ಸಂಗೀತ ಫ್ಯಾನ್ಸ್ಗೆ ಡ್ರೋನ್ ಪ್ರತಾಪ್ ಫ್ಯಾನ್ಸ್ ಅವ್ರು ಮಾತಾಡ್ತಾರೆ, ಅಷ್ಟೇ ವಿಷಯ. ಬಟ್ ಏನಪ್ಪ ಅಂದರೆ ಅವ್ರಿಬ್ರದ್ದು ಅವ್ರವ್ರ ಡಿಸಿಷನ್, ಅವ್ರ ಒಪಿನಿಯನ್, ಸೊ ಅದು ತಗೊಳಕ್ಕೆ ರೈಟ್ಸ್ ಇದೆ, ಯಾರ ಹೆಸರು ತಗೊಳ್ಲೇಬೇಕಾಗುತ್ತಲ್ಲ. ಸೊ ಹಾಗಾಗಿ ತುಂಬ ತೆಗೆಸೋ ಅವಶ್ಯಕತೆ ಇಲ್ಲ. ಬಟ್ ಇಲ್ಲಿ ಚೇಂಜಸ್ ಬರೀ ಒಬ್ಬರಿಂದ ಅಂತಲ್ಲ, ಇಬ್ಬರಿಂದಲೂ ಇದೆ. ನಾನು ಸಂಗೀತ ಅವ್ರಿಗೂ ಚೇಂಜಸ್ ನೋಡಿದ್ದೀನಿ, ಡ್ರೋನ್ ಪ್ರತಾಪ್ ಅವ್ರಿಗೂ ಚೇಂಜಸ್ ನೋಡ್ತಾ ಇದ್ದೀನಿ. ಅವ್ರು ತಗೊಳ್ಳುವಂಥ ನಿರ್ಧಾರಗಳು ಸ್ವಲ್ಪ ಬದಲಾಗ್ತಿದೆ, ಸ್ವಲ್ಪ ಕ್ಯಾಲ್ಕುಲೇಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಏನಪ್ಪ ಅಂದರೆ ಅವ್ರು ಗೇಮ್ ಆಡೋಕ್ಕೆ ಬಂದರೆ ಗೇಮ್ ಆಡ್ಕೊಂಡು ಹೋಗಲಿ ಅನ್ನೋದು ನನ್ನ ಅಭಿಪ್ರಾಯ. ಜೊತೆಗೆ ಇಲ್ಲಿ ಯಾರು ಯಾರನ್ನೂ ಬೆಳೆಸೋಕ್ಕಾಗಲ್ಲ, ಅವ್ರವರೇ ಬೆಳಿಬೇಕು. ಆ್ಯಂಡ್ ಅಲ್ಲಿ ಅವ್ರವ್ರ ಸ್ವಂತವಾಗಿ ತಗೊಂಡ ನಿರ್ಧಾರಗಳು ಏನಿದೆ ಅದಕ್ಕೆ ನಾವು ರೆಸ್ಪೆಕ್ಟ್ ಕೊಡಬೇಕು ಅಂತ ಅನ್ಕೋತೀನಿ.
ಕಾರ್ತಿಕ್ ಹೇಳುವಂತ ಮಾತು.
ಆ್ಯಂಡ್ ಯಾಕೋ ತನಿಷ್ ಅವ್ರನ್ನೂ ಕಳ್ಕೊಂಡ್ರ ಕಾರ್ತಿಕ್ ಅವರು ಅಂತ ಅನ್ಸುತ್ತೆ. ಸೊ ತನಿಷ್ ಹಂಗೆ ಸ್ವಲ್ಪ ಹರ್ಟ್ ಆಯಿತು. ನೀವು ಕೂಡ ನೋಡಿದಿರ ಎಷ್ಟು ಮಟ್ಟಿಗೆ ಅಳ್ತಾ ಇದ್ರು ಅಂತ. ಮಾತಾಡ್ತಿರ್ಬೇಕಾದ್ರೆ ಕೂಡ ಸಿಕ್ಕಾಪಟ್ಟೆ ಕಣ್ಣೀರು ಬರ್ತಾನೆ ಇತ್ತು ಅವರ ಅವ್ರ ಕಣ್ಣಲ್ಲಿ, ಸಿಕ್ಕಾಪಟ್ಟೆ ಹರ್ಟ್ ಆಗಿದ್ದಾರೆ. ಬಟ್ ನಿನ್ನೆ ಒಂದು ಡ್ರೋ ಏನು ನಮ್ಮ ವರ್ತೂರು ಸಂತೋಷನ ಕ್ಯಾರಿ ಮಾಡೋಕ್ಕೆ ಇಷ್ಟಪಡ್ತಾರೆ ಅಂತ ಹೇಳಿದಲ್ಲ ಫ್ರೆಂಡ್ಶಿಪ್ನ. ಆ್ಯಕ್ಚುಲಿ ವರ್ತೂರು ಸಂತೋಷನ ಅವ್ರು ಮಾತಾಡೋದು ಹಿಂದೆ ಮಾತಾಡೋದು ಏನೋ ಕೇಳ್ಕೊಬಿಟ್ರೆ ಕೈ ಮುಗ್ದುಬಿಡ್ತಾರೆ ಅಂತ ಅನ್ಸ್ಕೋತೀನಿ.
ಉಳಿಸ್ಕೊಳಕ್ಕಾಗಲ್ಲ.
ಪರ್ಫಾರ್ಮೆನ್ಸ್ ತುಂಬಾ ಕಮ್ಮಿ ಆಗಿದೆ.
ಹಾರ್ಟ್
ನನಗೆ ಅರ್ಥ ಆಗ್ತಿಲ್ಲ, ಆನೆಸ್ಟಾಗಿ ಹೇಳ್ತೀನಿ. ಹೋದ ವಾರ ತುಂಬ ಚೆನ್ನಾಗಿ, ಅಂದರೆ ಈ ವಾರ ಅದ್ರ ಹಿಂದೆ ವಾರ ತುಂಬ ಚೆನ್ನಾಗಿ ಟಾಸ್ಕ್ಗಳನ್ನ ಆಡಿ ಪರ್ಫಾರ್ಮೆನ್ಸ್ನ ಕೊಟ್ಟಂಥದ್ದು ಕಾರ್ತಿಕ್. ಗೊತ್ತಿಲ್ಲ ಆ ವ್ಯಕ್ತಿ ಡಲ್ ಇಲ್ಲ ಅಂದರೆ ಡಲ್ ಮಾಡ್ತಿದ್ದಾರಂತ. ನಂಗೆ ಕೆಲವು ಸಲ ಏನಿಸುತ್ತೆ ಗೊತ್ತಾ, ನಾವು ಎಷ್ಟೋ ಸಲ ನೀವು ಕೂಡ ಗೊತ್ತಿರುತ್ತೆ, ಬೇಜಾರಾಗಿರ್ತೀರ ಅಂದ್ಕೊಳ್ಳಿ, ಏನೋ ಸುಮ್ಮನೆ ಅದನ್ನು ಬೇರೊಬ್ರು ಬಂದು ಕೇಳಿ ಬೇಜಾರಾಗಿದೆಯಾ, ಅದಾಯ್ತಾ ಇದಾಯ್ತಾ ಅಂತ ಕೇಳ್ತಾ ಕೇಳ್ತಾ ಇನ್ನೂ ಜಾಸ್ತಿ ಆಗುತ್ತೆ, ಇನ್ನೂ ಅದು ಒಂಥರ ಎಮೋಷನಲಿ ಡೌನ್ ಆಗ್ತಾ ಹೋಗ್ತೀರಾ. ಸೊ ಅದೇ ಕಾರ್ತಿಕ್ ಅವ್ರಿಗೆ ಆಗ್ತಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಸಿಕ್ಕಾಪಟ್ಟೆ ಡಲ್ ರೀತಿ ಕಾಣ್ತಿದ್ದಾರಪ್ಪ ಇಲ್ಲಿ ನೋಡಿದ್ರೆ ವೀಡಿಯೋದಲ್ಲಿ. ಏನೂ ಮಾಡೋಕ್ಕಾಗಲ್ಲ, ನಿನ್ನೆ ಕೂಡ ಮಾತಾಡಿದ್ದು ನೋಡಿದೆಲ್ಲ ನೋಡ್ತಿರ್ಬೇಕಾದ್ರೆ ಸ್ವಲ್ಪ ಅವ್ರಿಗೂ ಹರ್ಟ್ ಆಗಿರುತ್ತೆ. ಕಾರ್ತಿಕ್ ಅವ್ರು ಮಾಡಿದಂಥ ತಪ್ಪುಗಳು ಏನು ಏನ್ಕಂತ ನೀವು ಕೂಡ ನೋಡಿದ್ದೀರಾ. ಬಟ್ ಸರಿ ಮಾಡ್ಕೊಳಕ್ಕೆ ಬೇರೆಯವ್ರು ಕೂಡ ಅವಕಾಶ ಕೊಡಬೇಕಾಗಿತ್ತೇನೋ, ಅಥವಾ ಇವರು ಕೂಡ ಅರ್ಥ ಮಾಡ್ಕೋಬೇಕಾಗಿತ್ತು ಕೆಲವು ವಿಷಯಗಳನ್ನ, ಕೆಲವು ಡಿಸಿಷನ್ ತೊಗೋಬೇಕಾದ್ರೆ. Because ಈಗ ವಿನಯ್ ನಮ್ರತನ ನೋಡಿದ್ರೆ ತುಂಬ ಖುಷಿ ಆಗುತ್ತೆ ಗುರು, ಅವ್ರ ಥರ ಇರಬೇಕಾಗಿತ್ತು ಅಂತ ಅನ್ಸುತ್ತೆ ಇವರೆಲ್ಲರೂ ಕೂಡ. ಸೊ ಅವಶ್ಯಕತೆಗೆ ತಕ್ಕಂತೆ ಬದಲಾದರು. ಸೊ ಕೆಲವೊಂದು ಡಿಸಿಷನ್ಗಳನ್ನ ತೊಗೋಬೇಕಾದ್ರೂ ಕೂಡ ಬೇರೆಯವ್ರು ಏನೋ ಅನ್ಕೋತಾರೆ ಅಂದ್ಬಿಟ್ಟು ಕ್ಯಾಲ್ಕುಲೇಟಿವ್ ಆಗಿ ಯೋಚನೆ ಮಾಡಿ ತೊಗೊಂಡ್ರು. ಇವಾಗ ಅದೆಲ್ಲ ಅವ್ರಿಗೆ ಉಲ್ಟಾ ಹೊಡಿತಿದೆ ಅಂತ ಅನ್ಸುತ್ತೆ. ಆದಷ್ಟು ಬೇಗ ಕಮ್ ಬ್ಯಾಕ್ ಮಾಡಲಿ. ಆ್ಯಂಡ್ ನಿನ್ನೆ ಸಖತ್ತಾಗಿ ಟ್ರೆಂಡ್ ಮಾಡಿದ್ರು, ಹೈಯೆಸ್ಟ್ ಅಂತ ಅನ್ಕೋತೀನಿ ಈ ಸೀಸನಲ್ಲಿ ಟ್ವಿಟರ್ ಟ್ರೆಂಡಲ್ಲಿ. Congrats guys.
ಚುಚ್ಚಿದ್ರೆ ನಾನು ಡೈರೆಕ್ಟಾಗಿ ಬೆಂಕಿಗೆ ಹಾಕ್ತೀನಿ. ಸುಟ್ಟು ಪುಡಿ ಪುಡಿ ಆ ಬೂದಿನೂ ಸಿಗದೆ ಇರೋಷ್ಟು ಕ್ರೂರ ಆಗ್ಬಿಡ್ತೀನಿ.
ಕಾರ್ತಿಕ್
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಬರೀ ಕಾರ್ತಿಕ್ ಅವ್ರಿಗೆ ಹೇಳ್ತಿದ್ದೀರಾ, ಬೇರೆಯವ್ರಿಗೆ ಹೇಳ್ತಿದ್ದಾರೆ, ಏನೂ ಅರ್ಥನೇ ಆಗ್ತಿಲ್ಲ ಗುರು. ತನಿಷಾ ತನಿಷಾ ಬೆಂಕಿ. ಸೊ ಬೆಂಕಿ ಸುಡೋಕೆ ಶುರು ಮಾಡಿದ, ಎಷ್ಟು ಮಟ್ಟ ಸುಡುತ್ತೆ ಏನು ಕತೆ ಅಂತ ನೋಡಬೇಕು. ಬಟ್ ಏನಪ್ಪ ಅಂದರೆ ಬೇಜಾರಾಗುವಂಥದ್ದು, ಅಷ್ಟು ಚೆನ್ನಾಗಿದ್ದಂಥ ಫ್ರೆಂಡ್ಶಿಪ್ಗಳೆಲ್ಲ ಹೋಗ್ತಾ ಇರೋದು ನೋಡಿದ್ರೆ ವಿಚಿತ್ರ ಅಂತ ಅನ್ಸುತ್ತೆ. ಇಷ್ಟೇ ಜೀವನ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಇಲ್ಲಿ ನನಗೆ ಪರ್ಸ್ನಲಿ ನನಗೆ ಇಷ್ಟ ಆಗಿದ್ದಂಥದ್ದು ಎಲ್ಲರಿಗೂ ಓವರಾಲ್ ನೋಡ್ಕೊಂಡಾಗ ವಿನಯ್ ಅವರ ಫ್ರೆಂಡ್ಶಿಪ್, ಎಸ್ಪೆಷಲಿ ನಮ್ರತನೂ ಕೂಡ ಆ ಕಡೆ ಸ್ವಲ್ಪ ಯೋಚನೆ ಮಾಡೋದು ಇದು ಮಾಡಿರ್ಬೋದು. ಬಟ್ ವಿನಯ್ ನಮ್ರತನ ಜೊತೆ ಸ್ನೇಹಿತ ಜೊತೆ ಇದ್ದಂಥ ರೀತಿ ಆ ಫ್ರೆಂಡ್ಶಿಪ್ ಇದೆಯಲ್ಲ, ಜೆನ್ಯೂನ್ ಗುರು. ಅದನ್ನು ಬಿಟ್ಟರೆ ನಂಗೆ ಇನ್ನು ಯಾರ ಫ್ರೆಂಡ್ಶಿಪ್ಗಳು ಕೂಡ ಅಥವಾ ಯಾವುದೇ ರಿಲೇಷನ್ಶಿಪ್ ಕೂಡ ಜೆನ್ಯೂನ್ ಅಂತ ಅನಿಸ್ತಿಲ್ಲ. ಇಲ್ಲಿ ಡ್ರೋನ್ ಪ್ರತಾಪ್, ಸಂಗೀತ, ಕಾರ್ತಿಕ್, ತನಿಷಾ ಎಲ್ಲರೂ ಕೂಡ ಬದಲಾದರು. ಕೆಲವೊಬ್ರು ಅವ್ರವ್ರ ಅವಶ್ಯಕತೆಗಳಿಗೆ ಬದಲಾಗಿದ್ದಾರೆ. ತುಂಬ ಇದು ಕಾಣ್ತಾ ಇದೆ. ಕೆಲವೊಬ್ಬರು ತುಂಬ ಬದಲಾಗ್ತಿರೋವಂಥದ್ದು ನೋಡಿದಾಗ ಜನಕ್ಕೆ ಅನಿಸುತ್ತೆ, ಓಕೆ ಇವ್ರಿಗೆ ಆಲ್ರೆಡಿ ಕೊಂಬಂದಿದೆ ಅಂತ ಕೂಡ ಅನ್ಸುತ್ತೆ, ಸ್ಟಾರ್ಟ್ ಆಗಿದೆ ಅಂತ ಅನ್ಕೋತೀನಿ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಒಳ್ಳೇದು, ಗೇಮ್ ಆಡ್ತಿದ್ದಾರೆ, ಚೆನ್ನಾಗಿ ಆಟ ಆಡ್ತಿದ್ದಾರೆ ಎಲ್ಲರೂ ಕೂಡ. ಬಟ್ ಲಾಸ್ಟ್ ಲಾಸ್ಟಿಗೆ ಬರ್ತಾ ಬರ್ತಾ ಚೇಂಜ್ ಆಗಿಬಿಟ್ರೆ ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ, ಅಥವಾ ಏನೇ ಇದು ಮಾಡ್ಕೊಂಡು ಹೋಗೋದು ಇಂಪಾರ್ಟೆಂಟ್ ಅಲ್ಲ. ಆ ಕ್ಯಾರೆಕ್ಟರ್ ಉಳಿಸ್ಕೊಂಡು ಹೋಗಿ ಅದು ಜನ ಏನು ಪ್ರೀತಿ ಇಟ್ಟಿರೋ ಅದೇ ಪ್ರೀತಿ ಉಳಿಸ್ಕೊಂಡು ಹೋಗೋದಿಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. Because outside ಅಂತ ಬಂದಾಗ ಜನಗಳ ಪ್ರೀತಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಬದಲಾಗೋದು ಬೇಡ. ಸೊ ಜನ ಕೂಡ ಎಲ್ಲನೂ ನೋಡ್ತಾ ಇರ್ತಾರೆ. ಆ್ಯಂಡ್ ಇಲ್ಲಿ ಮೇಯ್ನಾಗಿ ಆ ಡಿಸಿಷನ್ ತಗೋಬೇಕಾದ್ರೆ ಪ್ರತಾಪ್ ಆಗ್ಬೋದು, ಸಂಗೀತ ಆಗ್ಬೋದು, ತುಂಬ ಬದಲಾಗಿದೆ ಅಂತ ನನಗನ್ಸುತ್ತೆ ಅವರಿಬ್ಬರು ವಿಷಯದಲ್ಲಿ. ಸೊ ಅದು ಇಬ್ಬರ ಕಡೆಯಿಂದ ತಪ್ಪಾಗಿದೆ ನನ್ನ ಪ್ರಕಾರ, ಒಬ್ಬರಿಂದ ಅಂತ ಹೇಳೋಕ್ಕಾಗಲ್ಲ. ಸೊ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.